ಲಕ್ಷ್ಮಿ ನಿವಾಸ ಸೀರಿಯಲ್ ಮೂಲಕ ಕನ್ನಡಿಗರ ಮನಗೆದ್ದಿರುವ ಚಿನ್ನುಮರಿ ಜಾಹ್ನವಿ ಖ್ಯಾತಿಯ ನಟಿ ಚಂದನ ಅನಂತಕೃಷ್ಣ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತನನ್ನ ಮದುವೆಯಾಗಿ ವಿಚಿತ್ರ ರೋಧನೆಯನ್ನ ಅನುಭವಿಸ್ತಾ ಇರುವಂತಹ ಚಂದನ ಅನಂತಕೃಷ್ಣ ಇದೀಗ ರಿಯಲ್ ಲೈಫ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡೋಕೆ ಸಜ್ಜಾಗಿದ್ದಾರೆ. ಹೌದು, ನಟಿ ಚಂದನ ಅನಂತಕೃಷ್ಣಗೆ ಮದುವೆ ಫಿಕ್ಸ್ ಆಗಿದೆ. ವಿವಾಹ ಬಂಧನಕ್ಕೆ ಒಳಗಾಗಲು ಚಂದನ ಮನಸ್ಸು ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ನಟಿ ಚಂದನ ಅನಂತಕೃಷ್ಣ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಲಿದೆ. ಇದೇ ತಿಂಗಳು ಅಂದ್ರೆ ನವೆಂಬರ್ 28ರಂದು ನಟಿ ಚಂದನ ಅನಂತಕೃಷ್ಣ ಮದುವೆ ನಡೆಯಲಿದೆ. ಬೆಂಗಳೂರಿನಲ್ಲಿಯೇ ಕಲ್ಯಾಣ ಮಹೋತ್ಸವ ಜರುಗಲಿದೆ. ಉದ್ಯಮಿಯಾಗಿರುವ ಪ್ರತ್ಯಕ್ಷ ಅವರನ್ನ ಚಂದನ ಅನಂತಕೃಷ್ಣ ಮದುವೆಯಾಗಲಿದ್ದಾರೆ ಎಂದು ಕುಟುಂಬಸ್ಥರು ನಿಶ್ಚಯಿಸಿರುವ ಮದುವೆ ಇದಾಗಿದ್ದು, ಬಂಧು ಮಿತ್ರರು, ಕಿರುತೆರೆ ಕಲಾವಿದರ ಸಮ್ಮುಖದಲ್ಲಿ ಚಂದನ ಅನಂತಕೃಷ್ಣ ಪ್ರತ್ಯಕ್ಷ ವಿವಾಹವಾಗಲಿದ್ದಾರೆ. ಚಂದನ ಅನಂತಕೃಷ್ಣ ಮದುವೆ ಆಗ್ತಾ ಇರುವ ಪ್ರತ್ಯಕ್ಷ ಬೇರೆ ಯಾರೂ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದ ನಟ ಉದಯ್ ಉತ್ತಿನಗದ್ದೆ, ನಟಿ ಲಲಿತಾಂಜಲಿ ದಂಪತಿ ಪುತ್ರನೇ ಪ್ರತ್ಯಕ್ಷ. ಅಂದಹಾಗೆ ಉದಯ್ ಉತ್ತಿನಗದ್ದೆ ಮೂಲತಃ ಚಿಕ್ಕಮಗಳೂರಿನವರು. ಕೆಲ ವರ್ಷಗಳ ಕಾಲ ನಟನೆ ಮಾಡಿದ್ದ ಉದಯ್ ಉತ್ತಿನಗದ್ದೆ ಆನಂತರ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗಳಲ್ಲಿ ಪರಿಣಿತಿಯನ್ನ ಪಡೆದರು. ಚಿಕ್ಕಮಗಳೂರಿನಲ್ಲಿ ಕಾಫಿ ಎಸ್ಟೇಟ್ ಹೊಂದಿರುವ ಉದಯ್ ಉತ್ತಿನಗದ್ದೆ ಅದೇ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ರು. 2022ರಲ್ಲಿ ಉದಯ್ ಉತ್ತಿನಗದ್ದೆ ಕೊನೆಯುಸಿರೆಳೆದಿದ್ದಾರೆ. ಇದೀಗ ಪ್ರತ್ಯಕ್ಷ ಸಹ ಅಪ್ಪನ ಉದ್ಯಮವನ್ನ ಮುಂದುವರಿಸ್ತಾ ಇದ್ದಾರೆ. ನಟಿ ಲಲಿತಾಂಜಲಿ ಸಹ ಹಲವು ಸಿನಿಮಾಗಳಲ್ಲಿ ಹಾಗೂ ಸೀರಿಯಲ್ಗಳಲ್ಲಿ ನಟಿಸಿ ಮಿಂಚಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.